ಅವ್ವಯ್, ಆಟ ಸಾಮಾನ್ ತಕ್ಕೊಡು ಅಂದ್ರ ನನ್ ಗಂಡಗೆ ಚುರ್ಗುಟ್ಟ ಮಟ್ಗೆ ಕುಂಡೆ ಮೇಲೆ ಹೊಡೆತನ.
ಶಿವೇ, ಹತ್ತು ಕರೆದು ಪ್ರಯೋಜನ ಇಲ್ಲ.
ಯಾನ ಮಾಡಿತ್ತು ನನ್ ಗಂಡು?
ಬಡ ಬಡ
ಇವತ್ತು ಈ ಅನ್ನ ಮೂವಿಯನ್ನ ನಾನು ಥಿಯೇಟರ್ನಲ್ಲಿ ಬಂದು ನೋಡಿದೆ. ಒಂದು ಇಡೀ ಅಕ್ಕಿಗೋಸ್ಕರ ಈ ಶ್ರಮಿಕ ವರ್ಗ ಎಷ್ಟು ಕಷ್ಟಪಡುತ್ತೆ. ಅದರಲ್ಲಿ ಆ ಪುಟ್ಟ ಬಾಲಕನಂತೂ ಆ ಅಕ್ಕಿಗೋಸ್ಕರ ಎಷ್ಟು ಹಾತೊರಿತಾನೆ. ತಂದೆ ತಾಯಿಯನ್ನು ಬಿಟ್ಟು ಹೋಗುವಷ್ಟು ಒಂದು ಸಂದರ್ಭದಲ್ಲಿ ಅವನು ತಯಾರಾಗ್ತಾನೆ. ಆದ್ರೆ ತಾಯಿ ಪ್ರೀತಿ ಅವನಲ್ಲಿ ಮರುಕಳಿಸುತ್ತೆ, ಅವನು ವಾಪಸ್ಸು ತನ್ನ ತಂದೆ ತಾಯಿ ಜೊತೆ ಹೋಗ್ತಾನೆ. ಅಂದ್ರೆ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನು ಅಂತ ಹೇಳಿದ್ರೆ, ನಮ್ಮ ದೇಶದಲ್ಲಿ ಒಂದಷ್ಟು ಶ್ರಮಿಕ ವರ್ಗ ಇದೆ. ಆ ಶ್ರಮಿಕ ವರ್ಗ ಎಷ್ಟೇ ಕಷ್ಟಪಟ್ಟರು ಕೂಡ ಒಂದು ಹಿಡಿ ಅಕ್ಕಿಗೆ ಅವರು ಕಷ್ಟಪಡ್ಬೇಕಾಗುತ್ತೆ, ಸಿಗೋದಿಲ್ಲ. ಆ ಒಂದು ಹಿಡಿ ಅಕ್ಕಿ ಅವರಿಗೆ ಸಿಗೋದಿಲ್ಲ. ಆ ಒಂದು ಮನ ಕಲಕುವಂತಹ ಒಂದು ದೃಶ್ಯವನ್ನ, ಅಕ್ಕಿಗೋಸ್ಕರ ಅವರು ಕೊಡ್ತಕ್ಕಂತಹ ಬೆಲೆಯನ್ನ ಈ ಒಂದು ಚಿತ್ರದಲ್ಲಿ ಹಿಡಿದಿಟ್ಟಿದ್ದಾರೆ. ಬಹಳ ಮನ ಕಲಕುವಂತೆ ಆ ದೃಶ್ಯಗಳು ಈ ಚಿತ್ರದಲ್ಲಿ ಮೂಡಿ ಬಂದಿದೆ. ಹಾಗೇನೆ ಈ ಚಿತ್ರಕ್ಕೆ ಬಹಳಷ್ಟು ನಮ್ಮ ರಂಗಾಯಣದ ಯುವಕರು ಕೆಲಸ ಮಾಡಿದ್ದಾರೆ. ನನಗೆ ಬಹಳ ಖುಷಿ ಆಗ್ತಿದೆ, ಅವ್ರು ಇಷ್ಟು ಮುಂದೆ ಬಂದು ಈ ಒಂದು ಥೀಮನ್ನ ಇಟ್ಕೊಂಡು ಅವರು ಕೆಲಸ ಮಾಡಿದ್ದಾರೆ, ಈ ಒಂದು ಪಿಕ್ಚರ್ ಅನ್ನ ಅವರು ತೆಗೆದಿದ್ದಾರೆ. ಬಹಳಷ್ಟು ಸಂದರ್ಭದಲ್ಲಿ ಇಂತಹ ಒಂದು ಥೀಮನ್ನ ಹೇಗೆ ನಾವು ಮುಂದೆ ತಗೊಂಡ್ ಬರೋಣ, ಇದಕ್ಕೆ ಹೇಗೆ ನಾವು ಒಂದು ಒಳ್ಳೆಯ ರೂಪವನ್ನ ಕೊಡೋಣ ಅಂತ ಹೇಳಿ ಕಷ್ಟಪಡ್ತಾರೆ, ಹಿಂಜರಿತಾರೆ. ನಿರ್ದೇಶಕರು ಮುಂದೆ ಬರೋದಿಲ್ಲ ಕಮರ್ಷಿಯಲ್ ಮೂವೀಸ್ನ ಯುಗದಲ್ಲಿ. ಆದ್ರೆ ಈ ರಂಗಾಯಣದ ಈ ಯುವ ತಂಡ ಏನಿದೆಯಲ್ಲ, ಅದು ಮುಂದೆ ಬಂದು ಇಂತಹ ಒಂದು ಥೀಮನ್ನ ಇಟ್ಕೊಂಡು ಇಂತಹ ಯಶಸ್ವಿಯಾದಂತಹ ಒಂದು ಪಿಕ್ಚರ್ ಅನ್ನ ತೆಗೆದಿರ್ತಕ್ಕಂಥದ್ದು ನಿಜವಾಗ್ಲೂ ಮನಸ್ಸಿಗೆ ತುಂಬಾ ಇಷ್ಟವಾಗತಕ್ಕಂತಹ ಒಂದು ವಿಚಾರ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಹಾಗೆ ಆ ಚಾಮರಾಜನಗರದ ಭಾಷೆಯನ್ನ ಎಷ್ಟು ಸುಂದರವಾಗಿ ಅಲ್ಲಿಯ ಆಕ್ಟರ್ಸ್ ಆಕ್ಟ್ರೆಸ್ಗಳು ಮಾತನಾಡಿದ್ದಾರೆ, ಅದು ಕೂಡ ಬಹಳ ಮನೋಜ್ಞವಾಗಿ ಮೂಡಿ ಬಂದಿದೆ. ಒಟ್ಟಲ್ಲಿ ಈ ಮೂವಿ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ತುಂಬಾ ಸಂತೋಷ ಆಯ್ತು ಇಂತಹ ಒಂದು ಮೂವಿ ನೋಡೋದಕ್ಕೆ ನಮಗೆ ಅವಕಾಶ ಆಯ್ತಲ್ಲ, ಇಂತಹ ಒಂದು ಮೂವಿಯನ್ನ ಡೈರೆಕ್ಟ್ ಮಾಡಿದಾರಲ್ಲ ಇವರೆಲ್ಲ ಒಟ್ಟಿಗೆ ಸೇರ್ಕೊಂಡು ಅಂತ ಹೇಳಿ ತುಂಬಾ ಖುಷಿ ಆಗ್ತದೆ. ಎಲ್ರಿಗೂ ಒಳ್ಳೇದಾಗ್ಲಿ.
ಅನ್ನ ಒಂದು ಅಪರೂಪದ ಚಿತ್ರ ಅದು. ಇತ್ತೀಚಿನ ಕನ್ನಡ ಭಾಷೆಯ ಪ್ರೌಢಿಮೆಯನ್ನು ಹೆಚ್ಚಿಸ್ತಕ್ಕಂಥ ಒಂದು ಸಿನಿಮಾ ಅದು. ಇದು ನಮ್ಮ ನೆಲದ ಸಿನಿಮಾ, ಇದು ಒಂದು ನೈಜ ಸಿನಿಮಾ. ಅದ್ರ ಜೊತೆಗೆ ಚಾಮರಾಜನಗರ ಜಿಲ್ಲೆಯ ಒಂದು ಭಾಷೆಯ ಸೊಗಡನ್ನು ಇಡೀ ಕರ್ನಾಟಕಕ್ಕೆ ಒಂದು ಹೆಚ್ಚು ಪಸರಿಸಿರುವ ಒಂದು ಚಿತ್ರ ಇದು. ಇದು ತುಂಬ ನೈಜತೆಯಿಂದ ಈ ಸಿನಿಮಾ ಕೂಡಿದೆ. ಮತ್ತು ಆ್ಯಕ್ಟಿಂಗ್ ಮಾಡಿರ್ತಕ್ಕಂಥ ಎಲ್ಲ ಕಲಾವಿದರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ನೈಜವಾಗಿ ನಟನೆ ಮಾಡಿದ್ದಾರೆ. ಸಾಹಿತ್ಯ ಮತ್ತು ಫೋಟೋಗ್ರಫಿ ಎಲ್ಲ ಚೆನ್ನಾಗಿದೆ. ಇವತ್ತಿನ ಸಿನಿಮಾಗಳು, ಹೆಚ್ಚು ಸಿನಿಮಾಗಳು ಯುವ ಸಮುದಾಯವನ್ನು ದಿಕ್ಕು ತಪ್ಪಿಸ್ತಾ ಇರತಕ್ಕಂಥ ಸಿನಿಮಾಗಳು ಹೆಚ್ಚಿಗೆ ಬರ್ತಾ ಇದೆ ಇವತ್ತು. ಆ ಒಂದು ಸಂದರ್ಭದಲ್ಲಿ ಇವತ್ತು ಒಂದು ನೈಜ ಘಟನೆಯ ಬಡತನದ ಅನ್ನದ ವ್ಯಾಲ್ಯೂ ಬಗ್ಗೆ ಈ ಚಿತ್ರ ತುಂಬ ಜನರಿಗೆ ಇಷ್ಟ ಆಗ್ತದೆ. ಆ ದೃಷ್ಟಿಯಿಂದ ಈ ಚಿತ್ರ ಯಶಸ್ವಿಯಾಗಲಿ. ಎಲ್ಲರೂ ಸಹ ಕುಟುಂಬ ಸಮೇತ ಬಂದು ಈ ಚಿತ್ರವನ್ನು ನೋಡಿ ಚಿತ್ರ ಮಾಡಿರ್ತಕ್ಕಂಥವ್ರನ್ನ ಹರಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ.
ಫಿಲಮ್ ತುಂಬ ಚೆನ್ನಾಗಿತ್ತು. ಮಾಡಿರೋರಿಗೆ ತುಂಬ ನಮ್ಮದು ಆಶೀರ್ವಾದ ಇದೆ. ಫ್ಯಾಮ್ಲಿಯವರು ನೋಡಬೇಕು ಫಿಲಮ್. ಇದು ತುಂಬ ಅದ್ಭುತವಾಗಿದೆ. ದೇವರು ಅವ್ರಿಗೆ ಚೆನ್ನಾಗಿ ಇಟ್ಟಿರಲಿ.
Sir, fine movie sir, first class movie. ನಾವು ಚಾಮರಾಜನಗರ
ಹಿಂದೆ ಒಂಚೂರು ಹಿಂದೆ. ಹಾಂ.
ಜಿಲ್ಲೆ ಗುಂಡ್ಲುಪೇಟೆ ತಾಲೂಕವರು. ಎಲ್ಲ ನಮ್ಮ ಚಾಮರಾಜನಗರ ಇದಕ್ಕೆ ಸಂಬಂಧಪಟ್ಟಂಗೆ ಇದೆ ಸರ್. ಫೈನ್ ಮೂವಿ, ಮನೆ ಮಂದಿ ಎಲ್ಲ ಕೂತ್ಕೊಂಡು ನೋಡ್ಬೋದು. ಆ್ಯಕ್ಚುಲಿ ನಾನು ಇಲ್ಲಿ ಬಂದಾಗ ತಮಿಳ್ ಮೂವಿ ಗೋಟ್ ನಡೀತಾ ಇತ್ತು.
ಓಕೆ.
ಮೋಸ್ಟ್ಲಿ ಎಲ್ಲ ಜನ ಅದಕ್ಕೆ ಬಂದಿರ್ಬೋದು ಅನ್ಕೊಂಡೆ, ಬಟ್ ಬಂದಿರೋದೆಲ್ಲ ನಮ್ಮ ಅನ್ನ ಸಿನಿಮಾಕ್ಕೆ. Super fine movie sir.
Thank you.
ನಮಸ್ಕಾರ. ಈಗ ತಾನೇ ಅನ್ನ ಸಿನಿಮಾ ನೋಡ್ಕೊಂಡು ಬಂದೆ. ಅಮ್ಮನ ಪ್ರೀತಿ, ವಾತ್ಸಲ್ಯ, ಅನ್ನದ ಮಹತ್ವವನ್ನು ಡೈರೆಕ್ಟರ್ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಸಿನಿಮಾದಲ್ಲಿ. ನೋಡಿ, ಸಿನಿಮಾದಲ್ಲಿ ಹೇಗಿದೆ ಅಂದರೆ ಒಂದೊಂದು ಶಾಟು ಕೂಡ ತುಂಬ ಚೆನ್ನಾಗಿ ತೆಗೆದಿದ್ದಾನೆ. ಪ್ರತಿಯೊಬ್ಬ ಕಲಾವಿದರ ಹತ್ರನೂ ತುಂಬ ಚೆನ್ನಾಗಿ ಕೆಲಸ ತಗೊಂಡಿದ್ದಾರೆ ಡೈರೆಕ್ಟ್ರು. ಆಮೇಲೆ ನನಗೆ ಇಷ್ಟವಾದದ್ದು ಒಂದು ಹೇಳ್ತೀನಿ ವಿಷಯ, ಆದರೆ ಮಾದಪ್ಪನ ಬಗ್ಗೆ ಅವನು ತೋರಿಸಿದ್ದಾರೆ ಡೈರೆಕ್ಟ್ರು ಇಸ್ಲಾವುದ್ದೀನ್, ತುಂಬ ಚೆನ್ನಾಗಿ ತೋರಿಸಿದ್ದಾನೆ. ಪೂಜ್ಯ ಭಾವದಿಂದ ಕೈ ಎತ್ತಿ ಮುಗಿಬೇಕು, ಆ ಥರ ತೋರಿಸಿದ್ದಾನೆ. ಅನ್ನದ ಮಹತ್ವವನ್ನು ಯಾವ ರೀತಿ ತೋರಿಸಿದ್ದಾನೆ. ಪ್ರತಿಯೊಬ್ಬ ಆ್ಯಕ್ಟ್ರು ತಾಯಿ ತನ್ನ ಮಗನ ಹೇಗೆ ನೋಡ್ತಾನೋ ಹಂಗೆ ಅನ್ನ ಅಷ್ಟೇ ಮಹತ್ವ ಇದೆ. 80ಸಲ್ಲಿ ಅನ್ನಕ್ಕೋಸ್ಕರ ಪಾಡ್ ಪಟ್ಬಿಟ್ಟಿದ್ದೀವಿ. ನಾನು ಕೂಡ ಅದರಲ್ಲೊಬ್ಬ. ಪ್ರತಿಯೊಬ್ಬರೂ ನೀವೆಲ್ಲರೂ ಸಿನಿಮಾ ನೋಡಿ, ಸಿನಿಮಾ ನೋಡಿ, ಮೊದಲು ಸಿನಿಮಾ ನೋಡಿ, ಸಿನಿಮಾ ನೋಡಿ, ಸಿನಿಮಾ ಗೆಲ್ಲಿಸಿ. ದಯವಿಟ್ಟು ನೀವು ನೋಡಿ, ನಿಮ್ಮ ಸ್ನೇಹಿತರಿಗೆ ಹೇಳಿ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಜೈ ಕರ್ನಾಟಕ ಮಾತೆ. ಯಾವುದೇ ಫಿಲಮಲ್ಲಾಗಲಿ, ಯಾವುದೇ ಇದು ಚಾನಲ್ ಆಗಲಿ, ಬರೀ ಇದು ಸೀನು, ಕೆಟ್ಟ ಸೀನು, ದರೋಡೆ ಸೀನು, ಕೊಲೆ, ಅತ್ಯಾಚಾರ ಸೀನು ಎಲ್ಲ ತೋರಿಸಿ ಸುಮ್ಮನೆ ಮಕ್ಕಳ ಮನಸ್ಸಲ್ಲಿ ಇಲ್ಲದ್ದೇ ಹುಟ್ಟಾಕ್ತಾರೆ. ಅದಕ್ಕಿಂತ ಇದು ಬಡವ್ರದ್ದು, ರೈತರದ್ದು, ಮಧ್ಯಮ ವರ್ಗದವ್ರದ್ದು, ಮನಸ್ಸಿಗೆ ತುಂಬ ಹಿತವಾಯಿತು, ತುಂಬ ಇಷ್ಟ ಆಯಿತು. ಒಂದು ಕಾಳು ಅನ್ನ ಬೆಳೆಯೋಕ್ಕೆ 6 ತಿಂಗಳು ಕಷ್ಟಪಟ್ಟಿರ್ತಾರೆ ರೈತರು. ಅನ್ನನ ವೇಸ್ಟ್ ಮಾಡ್ದಂಗೆ 4 ಜನಕ್ಕೆ ಹಂಚಿ ಊಟ ಮಾಡಿ, ಮಕ್ಕಳಿಗೆ ಅನ್ನದ ಬೆಲೆ ಏನು ಅಂತ ತಿಳಿಸಿ, ಕಷ್ಟಪಟ್ಟು ದುಡಿಯೋದನ್ನು ಕಲಿಸಿ, ಮಕ್ಕಳಿಗೆ ಮುಂದಿನ ದಾರಿ ಕಲಿಸಿ. ಅದಕ್ಕೆ ಇದು ತುಂಬ ಚೆನ್ನಾಗಿದೆ ಫಿಲಮ್ಮು, ಚೆನ್ನಾಗಿ ಬಂದಿದೆ. ತಾಯಿ ಬೆಲೆ ಏನು ಅನ್ನೋದ ಅರ್ಥವಾಗಂಗೆ ತಿಳಿಸವ್ರೆ, ಅದು ತುಂಬ ಚೆನ್ನಾಗದೆ. ಬಾಂಧವ್ಯಗಳು ಎಷ್ಟೇ ಎಲ್ಲೇ ಹೋಗಲಿ ಎಲ್ಲೇ ಬರಲಿ, ನಮ್ಮೂರು, ನಮ್ಮನೆ, ನಮ್ಮ ಹಳ್ಳಿ, ನಮ್ಮ ದೇಶನೇ ನಮಗೆ ತುಂಬ ತಾಯಿ ಮನೆ ಇದ್ದಂಗೆ, ತವರಿದ್ದಂಗೆ. ಜೈ ಹಿಂದ್, ಜೈ ಕರ್ನಾಟಕ.
ಅನ್ನದ ಬೆಲೆ ಏನು ಅಂತ ಪಿಕ್ಚರ್ ನೋಡಿದ್ಮೇಲೆ ಗೊತ್ತಾಯಿತು, ಅನ್ನ ಎಷ್ಟು ಕಷ್ಟ ಐತೆ ಅನ್ನದ ಬಗ್ಗೆ ಅಂತ. ಮಕ್ಳಿಗೆ ಎಲ್ರಿಗೂ ಹೇಳೋದೇಪ್ಪ ಏನಂದರೆ, ಅನ್ನಕ್ಕೆ ಭಾಳ ಬೆಲೆ ಕೊಡಬೇಕು. ಬಟ್ ಅನ್ನ ಭಾಳ ಕಷ್ಟದಿಂದ ಸಿಗುತ್ತೆ. ಅದು ಇವಾಗ ಗೊತ್ತಾಯಿತು ಎಷ್ಟು ಕಷ್ಟದಿಂದ ಸಿಗ್ತದೆ ಅಂತ. ಜಾಸ್ತಿ ಹೇಳಕ್ಕೆ ಇಷ್ಟಪಡಲ್ಲ ಸರ್, ಬಟ್ ಅನ್ನಕ್ಕೆ ವ್ಯಾಲ್ಯೂ ಕೊಡಬೇಕು ಅಷ್ಟೇ. Thank you sir.
The movie was fantastic. This movie is very fantastic, and for this generation, it is an gorgeous movie. They give a message that we should not waste the food. Thank you.
The movie was very nice and I really wanted to cry, but it was nice. I like this movie. I will follow it. Thank you.
ಮೊದಲನೇದಾಗಿ ಅನ್ನ ಚಲನಚಿತ್ರ ತಂಡಕ್ಕೆ ನಾನು ಶುಭಾಶಯವನ್ನು ಕೋರ್ತೀನಿ. ಯಾಕಂದರೆ ಇವತ್ತಿನ ಒಂದು ಸಂದರ್ಭದಲ್ಲಿ ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಚಿತ್ರ ಸಾಕಷ್ಟು ವಿಚಾರಗಳ ಮೇಲೆ ಬೆಳಕು ಚೆಲ್ಲಿದ್ದಾರೆ. ಒಂದು ಆಹಾರದ ಪ್ರಾಮುಖ್ಯತೆ ಆಗಿರ್ಬೋದು, ಹಳ್ಳಿಗಾಡಿನ ಒಂದು ಸೊಗಡಾಗಿರ್ಬೋದು, ಮತ್ತು ಆ ಚಿಕ್ಕ ಮಕ್ಕಳ ಒಂದು ಬದುಕಿನ ಹಂಬಲ, ಬದುಕು ಕಟ್ಕೋಬೇಕು ಅನ್ನೋ ಒಂದು ಹಂಬಲ ಇರ್ಬೋದು. ಹಾಗಾಗಿ ಸಾಕಷ್ಟು ವಿಚಾರಗಳ ಬಗ್ಗೆ ಬೆಳಕು ಚೆಲ್ಲಿದ್ದಾರೆ. ದಯವಿಟ್ಟು ಈ ಥರ ಒಂದು ಚಿತ್ರಗಳು ಸಮಾಜಕ್ಕೆ ತಲುಪಬೇಕು. ಸಮಾಜದ ಒಂದು ಹಳ್ಳಿಗಳ ಒಂದು ಸಮಸ್ಯೆಗಳು ಮೇಲ್ಮಟ್ಟಕ್ಕೆ ತಲುಪಬೇಕು, ಹೊರಗೆ ಬರಬೇಕು. ಹಾಗಾಗಿ ಎಲ್ರಿಗೂ ನಾನು ಮನವಿ ಮಾಡ್ಕೋತೀನಿ, ಈ ಥರ ಒಂದು ಚಲನಚಿತ್ರನ ದಯವಿಟ್ಟು ಪೋಷಣೆ ಮಾಡಿ. ದಯವಿಟ್ಟು ಎಲ್ಲರೂ ಒಂದು ಫ್ಯಾಮಿಲಿ ಬಂದು ಕೂತ್ಕೊಂಡು ನೋಡ್ಬೋದಂಥ ಚಿತ್ರ. ಎಲ್ಲರೂ ಒಂದು ಸಿನಿಮಾ ನೋಡಿ, ತುಂಬ ಚೆನ್ನಾಗಿದೆ. ಮತ್ತೊಮ್ಮೆ ಚಿತ್ರತಂಡಕ್ಕೆ ನನ್ನ ಶುಭಾಶಯಗಳು.
ಹನೂರು ಚೆನ್ನಪ್ಪನವರ ಕಾದಂಬರಿ ಅನ್ನ ಸಿನಿಮಾವನ್ನು ನಾನು ಇದು ಎರಡನೇ ಬಾರಿ ನೋಡ್ತಾ ಇರೋದು. ಪ್ರಾದೇಶಿಕ ಸಿನಿಮಾ, ನಮ್ಮ ಕನ್ನಡದ ಸಿನಿಮಾ. ಪದ್ಮ ಮತ್ತು ಸಂಪತ್ ಈ ಅವರಿಬ್ಬರ ಅಭಿನಯ ಸಹಜವಾಗಿ ಬಂದಿದೆ. ಪದ್ಮಳಂತೂ ಅಭಿನಯ ಅಂತೂ ಹೇಳಿ ಮಾಡಿಸಿದ ಅಭಿನಯ. ಕತೆ ತುಂಬ ಚೆನ್ನಾಗಿ ಓದಿದೆ, ಪಾತ್ರಗಳು ಅಷ್ಟೇ ಸಹಜವಾಗಿ ಬಂದಿದ್ದಾವೆ. ಒಂದು ಪ್ರಾದೇಶಿಕ ನೆಲೆಗಟ್ಟಿನಲ್ಲಿ ಸದ್ದು ಮಾಡ್ತಾ ಇದೆ ಅನ್ನೋದಾದರೆ ಅದು ಅನ್ನ ಸಿನಿಮಾ. ಆ ನಿರ್ದೇಶನ ಮಾಡಿದ ಇಸ್ಲಾವುದ್ದೀನ್ ಕೈ ಚಳಕ ತುಂಬ ಚೆನ್ನಾಗಿದೆ, ಸಹಜವಾಗಿ ತಂದಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳು.
ಹಾಯ್ ಎವ್ರಿವನ್, ಮೂವಿ ತುಂಬ ಚೆನ್ನಾಗಿತ್ತು, ಅನ್ನ ಮೂವಿ. ಸೊ ಮೂವಿಯಲ್ಲಿ ಪಾತ್ರಗಳದ್ದು ತುಂಬ ಅದ್ಭುತವಾಗಿ ಎಕ್ಸ್ಪ್ಲೈನ್ ಮಾಡೋರೆ. ಆ ಮಗು ಇರಲಿ, ಆ ಅನ್ನದ ಬಗ್ಗೆ ಬೆಲೆ ಇರಲಿ, ತುಂಬ ಚೆನ್ನಾಗಿ ಎಕ್ಸ್ಪ್ರೆಸ್ ಮಾಡೋರೆ. ಬಟ್ ಇನ್ನೊಂದೇನಿದೆ ಅಂದರೆ, ಅನ್ನವನ್ನು ಹೇಗೆ ನಾವು ಯೂಟಿಲೈಸ್ ಮಾಡಬೇಕು, ಈ ಜನ್ರೇಷನ್ ಈಗ ಟೈಮಲ್ಲಿ ಹೇಗೆ ಮಾಡ್ತವ್ರೆ, ಯೂಟಿಲೈಸ್ ಮಾಡ್ದೇ ಅನ್ನ ಚೆಲ್ತವ್ರೆ. ಎಸ್ಪೆಷಲಿ ನಾವು ಈ ಮದುವೆಗೆ ಹೋಗ್ತೀವಿ, ಸೊ ತುಂಬ ಅದ್ರಲ್ಲಿ ವೇಸ್ಟ್ ಮಾಡ್ತಾರೆ. ಸೊ ಇದು ಒಂದು ತುಂಬ ಇನ್ಫಾರ್ಮೇಷನ್ ಮೂವಿ. ಸೊ ಇನ್ಸ್ಪಿರೇಷನ್ ತುಂಬ ಚೆನ್ನಾಗಿದೆ. ಸೊ ಎಲ್ಲ ವಾಚ್ ಮಾಡಬೇಕು. All the best Anna movie teams.
ಅಮ್ಮ ಮತ್ತೆ ಅನ್ನ ಅವಿನಾಭಾವ ಸಂಬಂಧ ಇದೆ ಅನ್ನಕ್ಕೆ ಮತ್ತೆ ಅಮ್ಮಂಗೆ. ಆ ಬೆಲೆನ ನಾವು ಯಾವತ್ತೂ ಕಟ್ಟಕ್ಕಾಗಲ್ಲ. ಭೂಮಿ ತಾಯಿ ಕೊಡೋದು ಅನ್ನ, ಆ ಕೈ ತುತ್ತು ಮಾಡಿ ತಿನ್ಸೋಳು ಅಮ್ಮ. ಆ ಒಂದು ಆನಲ್ಲಿ ಇರೋದು ಅನುಬಂಧ. ಅಂತಹ ಒಂದು ಅನ್ನ ಮೂವಿನ ತುಂಬ ಚೆನ್ನಾಗಿ ಪೋಣಿಸ್ಕೊಂಡು ಆ ಕಥೆಯನ್ನ ತುಂಬ ಚೆನ್ನಾಗಿ ಅದ್ಭುತವಾಗಿ ತೆರೆ ಮೇಲೆ ತೋರಿಸಿದ್ದಾರೆ. ನಮ್ಮ ಎಲ್ಲ ಕಲಾವಿದರಿಗೂ ರಿಯಲಿ ಸೆಲ್ಯೂಟ್. Because ಅನ್ನ ಅನ್ನೋ ಒಂದು ಕಾನ್ಸೆಪ್ಟು ಇನ್ ಫ್ಯೂಚರ್ ಈ ಕಥೆಯಲ್ಲಿ ಏನಿದೆ ಅದು ಮುಂದೆ ಭವಿಷ್ಯದಲ್ಲಿ ಇದೇ ರೀತಿ ಆಗಬಹುದು. ಯಾಕೆ ಅಂದರೆ ಈಗಿರುವಂಥ ಲ್ಯಾಂಡ್ಸ್ನೆಲ್ಲರೂ ಮಾರ್ಕೋತಾ ಇದ್ದಾರೆ ರೈತರು ದುಡ್ಡಿನ ಆಸೆಗೋಸ್ಕರ. ಒಳ್ಳೊಳ್ಳೆ BMW car ತಗೋಬೇಕು, ಬಂಗ್ಲಾಸ್ ಕಟ್ಕೋಬೇಕು ಅನ್ನೋ ಒಂದು ಆಸೆಯಿಂದ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೋಬೇಕು ಅನ್ನೋದ್ರಿಂದ ತಮ್ಮ ತೋಟ ಗದ್ದೆ ಎಲ್ಲವನ್ನು ಮಾರ್ಕೊಂಡು ಐಷಾರಾಮ್ಯ ಜೀವನ ನಡೆಸ್ತಾ ಇದ್ದಾರೆ. ಇನ್ ಫ್ಯೂಚರ್ ಅನ್ನ ಬೆಳೆಯೋ ಕೇವಲ ರೈತ ಒಬ್ಬ ಇಬ್ಬ ಇರ್ಬೋದು, ಆದರೆ ಆ ರೈತರು ಪಡುವಂತಹ ಶ್ರಮದಿಂದ ಇವತ್ತು ಪ್ರತಿಯೊಬ್ಬರು ಏನು ನಾವಿಂತಿಂಥ ಒಂದು ಬ್ರಾಂಡೆಡ್ ಬಟ್ಟೆಗಳನ್ನು ಹಾಕ್ಕೊಳ್ತೀವಿ, ಒಂದು ಅನ್ನವನ್ನು ತಿಂತೀವಿ. ಸೊ ಮುಂದೆ ನಮಗೆ ಸಿಗದೇ ಇರ್ಬೋದು, ನಾವು ಇದೇ ರೀತಿ ಒಂದು ಅನ್ನ ಅನ್ನೋದು ಕನಸಾಗಿ ಕಾಣ್ಬೋದು. ಅದಕ್ಕಾಗಿ ನಾನು ಹೇಳೋದು, ನಿಮ್ಮ ಪ್ರತಿಯೊಂದು ಮಗುಗೂ ಕೂಡ ಈ ಅನ್ನದ ಪಿಕ್ಚರನ್ನು ತೋರಿಸಿ, ಅನ್ನದ ಕಾನ್ಸೆಪ್ಟನ್ನು ಅರ್ಥ ಮಾಡಿಸಿ. ಇನ್ನೂ ಎಷ್ಟು ಜನ ಈ ಊಟಕ್ಕಾಗಿ ಸಮಸ್ಯೆಯನ್ನು ಅನುಭವಿಸ್ತಿದ್ದಾರೆ ಅನ್ನೋದನ್ನ ಆ ಥಾಟ್ನ ಮಕ್ಕಳಲ್ಲಿ ತುಂಬಿ. ಈಗಿನ ಕಾಲದಲ್ಲಿ ಎಲ್ಲ ಕೈ ಚಾಚಿದ್ರೆ ಈಸಿಯಾಗಿ ಗೂಗಲಲ್ಲಿ ಎಲ್ಲ ಸಿಗುತ್ತೆ. ಆದರೆ ಅನ್ನದ ಮಹತ್ವವನ್ನು ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕು ಅಂತಂದರೆ ಈ ರೀತಿ ಸಿನಿಮಾನ ನಾವು ನೋಡಿ ಅರ್ಥ ಮಾಡಿಕೊಂಡು ಆಮೇಲೆ ಮಕ್ಳಿಗೆ ಹೇಳ್ಕೊಡ್ಬೇಕಾಗತ್ತೆ ನಾವು. ಸೊ ಪ್ರತಿಯೊಬ್ಬರೂ ಕೂಡ ಮಕ್ಕಳಿಗೆ ಈ ಮೂವಿನ ತೋರಿಸಿ, ಇಲ್ಲಿಯ ಕಲಾವಿದರಿಗೆ ಪ್ರೋತ್ಸಾಹ ಕೊಡಿ, ಅನ್ನದ ಮಹತ್ವವನ್ನು ತಿಳ್ಕೊಳ್ಳಿ. ಈ ಅನ್ನ ಮೂವಿ ನೋಡಿ ರೈತರಿಗೆ ಒಂದು ಸಲಾಂ ಹೇಳಿ. Thank you.
ಬೆಲ್ಲಕ್ಕೆ ಅನ್ನ ತಿಂದವ್ರ ಹೊಟ್ಟೆಲಿ ಬೆಳಿ ಮಕ್ಳು ಹುಟ್ಟರಂತ.
ಮೂರೊತ್ತು ಅನ್ನ ಮಾಡಿದ್ರೆ ಹಬ್ಬ ಆದದಲ್ಲ.
ನಮ್ಮ ಹೊಟ್ಟಿಲಿ ಯಾವಾಗ ಅನ್ನ ಮಾಡ್ತಾರ ಅವಾಗ್ಲೇ ಹಬ್ಬ.